ನಮಸ್ತೆ ಸ್ನೇಹಿತರೆ, ರಿಯಾಲಿಟಿ ಶೋ ನಂತರ ಯಶಸ್ವಿನಿ ಬದಲಾದ್ರು, ಚಿಕ್ಕ ಬಟ್ಟೆ ಹಾಕ್ತಾರೆ, ಖಡಕ್ಕಾಗಿ ಮಾತನಾಡಿದ ಪತಿ ಮಾಸ್ಟರ್ ಆನಂದ್. ನಟ ನಿರ್ದೇಶಕ ಮಾಸ್ಟರ್ ಆನಂದ್ ಪತ್ನಿ ಯಶಸ್ವಿನಿ ಈಗ ಮಾಡರ್ನ್ ಆಗಿದ್ದಾರೆ. ಅವರ ಬಟ್ಟೆ ಬದಲಾಗಿದೆ ಎಂಬ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತವಾಗ್ತಿದೆ. ಈ ಬಗ್ಗೆ ಈ ದಂಪತಿ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದು ಹೀಗಿದೆ. ನಟ ಮಾಸ್ಟರ್ ಆನಂದ್ ಅವರ ಪತ್ನಿ ಯಶಸ್ವಿನಿ ಅವರು ನನ್ನಮ್ಮ ಸೂಪರ್ ಸ್ಟಾರ್ ಶೋನಲ್ಲಿ ಭಾಗವಹಿಸಿದ ನಂತರ ಬದಲಾದ್ರು, ಬಟ್ಟೆ ಬದಲಾಯಿತು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ಮಾತುಗಳು ಕೇಳಿಬರುತ್ತದೆ. ಈಗ ಬಟ್ಟೆ ವಿಚಾರವಾಗಿ ಮಾಸ್ಟರ್ ಆನಂದ್ ಹಾಗೂ ಯಶಸ್ವಿನಿ ಅವರು ಸಂದರ್ಶನವೊಂದರಲ್ಲಿ ಮಾತನಾಡಿದ್ದಾರೆ. ಇನ್ನು ಮಾಸ್ಟರ್ ಆನಂದ್ ಅವರು ಏನಂದ್ರು ಅಂತ ನೋಡೋದಿದ್ರೆ, ಡ್ರೆಸ್ ನೋಡಿ ಬದಲಾದ್ರು ಅಂತ ಹೇಳೋದಕ್ಕೆ ಆಗಲ್ಲ. ನನ್ನ ಪತ್ನಿ ಯಶಸ್ವಿನಿ ಈ ಹಿಂದೆ ತಲೆ ಬಾಚಿಕೊಳ್ತಿದ್ರು, ಕುಂಕುಮ ಇಟ್ಕೊಳ್ತಿದ್ರು ಎಂದು ಮಾಸ್ಟರ್ ಆನಂದ್ ಅವರು ಹೇಳಿಕೊಂಡಿದ್ದಾರೆ. ಇನ್ನು ಯಶಸ್ವಿನಿ ಅವರು ಈ ಬಗ್ಗೆ ಏನಂದ್ರು ಅಂತ ನೋಡೋದಿದ್ರೆ, ಕಾಲೇಜಿನಲ್ಲಿ ಸ್ಕರ್ಟ್ ಜೀನ್ಸ್ ಹಾಕಿದ್ದೀನಿ, ಎಲ್ಲಾ ತರದಲ್ಲೂ ನಾನು ಡ್ರೆಸ್ ಹಾಕಿದ್ದೀನಿ. ಮದುವೆಯಾಗಿ ಮಕ್ಕಳಾದ ಮೇಲೆ ದಪ್ಪ ಆಗ್ತೇವೆ, ಆ ಡ್ರೆಸ್ಗಳನ್ನು ನಾವು ಆಗ ಹಾಕೋಕೆ ಆಗಲಿಲ್ಲ ಎಂದು ಯಶಸ್ವಿನಿ ಆನಂದ್ ಅವರು ಹೇಳಿದ್ದಾರೆ. ಅದಕ್ಕೆ ಮಾಸ್ಟರ್ ಆನಂದ್ ಅವರು ಏನ್ ಅಂದ್ರು ಅನ್ನೋದಿದ್ರೆ, ಇಷ್ಟ ಹಾಕೊಳ್ಳಕ್ಕೆ ಅಂತ ಹೇಳ್ತೀರಾ, ಡ್ರೆಸ್ ವಿಷಯಕ್ಕೆ ನಾನು ಸಾಕಷ್ಟು ಜನರ ಜೊತೆ ಜಗಳ ಆಡಿದ್ದೀನಿ. ಡ್ರೆಸ್ ನನಗೆ ಇಷ್ಟ ಅಂತ ಹೇಳಿಕೊಂಡ್ರೆ ಹಾಕಿಕೊಳ್ಳಿ. ಪ್ರೇಮಿಗಳ ದಿನದಂದು ರೆಡ್ ಕಲರ್ ಡ್ರೆಸ್ ಹಾಕಿಕೊಳ್ತೀರಿ. ಜನರಿಗೆ ನಂಬಿಸುವ ತಾಕತ್ತು ಇದೆ, ಮೋಸ ಮಾಡುವ ತಾಕತ್ತು ಕೂಡ ಇದೆ. ಮಾಡರ್ನ್ ಆಗಿದ್ದು ಆಧ್ಯಾತ್ಮದ ಬಗ್ಗೆ ಮಾತನಾಡಿದ್ರೆ ಇವ್ರು ಯಾಕೆ ಹೀಗೆ ಮಾಡ್ತಾರೆ ಅಂತ ಅಂದ್ಕೊಳ್ತಾರೆ. ವಿನಯ್ ಗುರುಜಿ ಬಗ್ಗೆಯೂ ಕೆಲವರು ಮಾತನಾಡೋದುಂಟು. ಬಟ್ಟೆಯಿಂದ ಅವರನ್ನು ಜಡ್ಜ್ ಮಾಡೋದಿಕ್ಕೆ ಆಗೋದಿಲ್ಲ ಎಂದು ಮಾಸ್ಟರ್ ಆನಂದ್ ಅವರು ಹೇಳಿದ್ದಾರೆ. divorce ಆಗೋದಿಲ್ಲ. ಮಾಸ್ಟರ್ ಆನಂದ್ ಅವರ ಪತ್ನಿ ಯಶಸ್ವಿನಿ ಅವರು ಮಾಡರ್ನ್ ಡ್ರೆಸ್ ಹಾಕಿಕೊಂಡು ರೀಲ್ಸ್ ಮಾಡುತ್ತಿರುತ್ತಾರೆ. ಇದನ್ನು ನೋಡಿದ ಕೆಲವರು divorce ಪಕ್ಕಾ ಎಂದು ಕಮೆಂಟ್ ಮಾಡಿದ್ದರು. ಈ ಬಗ್ಗೆ ಸ್ಪಷ್ಟನೆ ನೀಡಿದ್ದ ಯಶಸ್ವಿನಿ ಅವರು, ಎಂದಿಗೂ divorce ಆಗೋಕೆ ಸಾಧ್ಯವಿಲ್ಲ. ನಾನು ನನ್ನ ಮಕ್ಕಳಿಗಿಂತಲೂ ಹೆಚ್ಚಾಗಿ ನನ್ನ ಪತಿಯನ್ನೇ ಪ್ರೀತಿಸುತ್ತೇನೆ. ಈ ರೀತಿ ಮಾತನ್ನು ದಯವಿಟ್ಟು ಹೇಳಲೇಬೇಡಿ, ಇಲ್ಲ ಸಲ್ಲದ gossip ಗಳನ್ನು ಹಬ್ಬಿಸಬೇಡಿ ಎಂದು ಹೇಳಿದ್ದರು. ವಂಶಿಕಾ ಅಂಜನಿ ಕಶ್ಯಪ್ ಇಂದು ಜನರಿಗೆ ಹತ್ತಿರ ಆಗಿದ್ರೆ, ಪ್ರೇಕ್ಷಕರ ಪ್ರೀತಿ ಗಳಿಸಿದ್ರೆ ಅದಕ್ಕೆಲ್ಲ ಅವಳ ತಾಯಿ ಯಶಸ್ವಿನಿ ಕಾರಣ ಎಂದು ಮಾಸ್ಟರ್ ಆನಂದ್ ಅವರು ಪತ್ನಿ ಯಶಸ್ವಿನಿ ಬಗ್ಗೆ ಈ ಹಿಂದಿನ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದರು. ಅಂದಹಾಗೆ ಯಶಸ್ವಿನಿ ಅವರು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸುತ್ತಿದ್ದಾರೆ. ವಂಶಿಕಾ ಸಿನಿಮಾ ಮಾಡುತ್ತಿದ್ದಾರೆ. ಇನ್ನು ಮಾಸ್ಟರ್ ಆನಂದ್ ಅವರು ನಿರೂಪಣೆಯಲ್ಲಿ ಬ್ಯುಸಿ ಇದ್ದಾರೆ. ಇದರ ಜೊತೆಗೆ ಆನಂದ್ ಅವರು ಧಾರಾವಾಹಿ ಸೇರಿದಂತೆ ಇನ್ನಿತರ ಶೋಗಳ ತೆರೆ ಹಿಂದೆಯೂ ಕೂಡ ಕೆಲಸ ಮಾಡುತ್ತಾರೆ. ಒಟ್ಟಿನಲ್ಲಿ ಇಡೀ ಫ್ಯಾಮಿಲಿ ಚಿತ್ರರಂಗದಲ್ಲಿ ಆಕ್ಟಿವ್ ಆಗಿಲ್ಲ ಇದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡ್ತಿದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು.